Hi all, welcome back to Gold Tree channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ. ಸೊ ಇವತ್ತಿನ ಒಂದು ವ್ಲಾಗ್ ಏನಪ್ಪ ಅಂತಂದರೆ, ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಆ್ಯಕ್ಚುಲಿ ಮನೇಲಿ ಹಬ್ಬ ಅಂದರೆ ಲೇಡೀಸ್ಗೆ ತುಂಬಾ ಕೆಲಸ ಇರುತ್ತಲ್ವ. ಸೊ ಕೆಲಸ, ಪೂಜೆ ಎಲ್ಲ ಮುಗೀತು. ಇವತ್ತಿನ ದಿನ ಒಂದು ಉಪವಾಸದ ದಿನ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಮಾಡ್ತಕ್ಕಂಥ ಈ ಎರಡೂ ದಿನದ ಶಿವರಾತ್ರಿ ಹಬ್ಬನ ನಾವು ಹೇಗೆಲ್ಲ ಆಚರಿಸ್ತೇವೆ ಅಂತ ವ್ಲಾಗ್ ಮುಖಾಂತರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಸೊ ಫ್ರೆಂಡ್ಸ್, ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಎಂಡ್ ಆಗೋವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ದಯವಿಟ್ಟು ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಬನ್ನಿ ಗೈಸ್, ನನ್ನ ಒಂದು ಮನೆಯಲ್ಲಿ ನಾವು ಶಿವರಾತ್ರಿನ ಹೇಗೆಲ್ಲ ಆಚರಣೆ ಮಾಡ್ತೀವಿ ಅಂತ ನೋಡೋಣ.
ನನಗೆ ರಂಗೋಲಿ ಹಾಕೋದು ಅಂದರೆ ತುಂಬಾ ಇಷ್ಟ. ಮತ್ತು ನನ್ನ ಒಂದು ಗೊತ್ತಿರೋ ಪ್ರಕಾರ ಆದಷ್ಟು ಡಿಸೈನ್ ಮಾಡಲಿಕ್ಕೆ ತುಂಬಾ ಪ್ರಯತ್ನ ಪಡ್ತೇನೆ. ನನಗೆ ಮುಂಚೆಯಿಂದಲೂ ಕೂಡ ನನಗೆ ರಂಗೋಲಿ ಹಾಕ್ತಕ್ಕಂಥ ಅಭ್ಯಾಸ ಇದೆ. ಸೊ ನೋಡಿ, ಮನೆ ಮುಂದೆ ಎಲ್ಲ ನೀಟಾಗಿ ರಂಗೋಲಿ ಹಾಕಿದ್ದೇನೆ. ಮತ್ತು ಮನೇಲಿ ದೇವ್ರ ಮನೆಯನ್ನೆಲ್ಲ ಅಲಂಕಾರ ಮಾಡಿದ್ದೇವೆ. ನೋಡಿ, ಈ ರೀತಿಯಾಗಿದೆ ಅವತ್ತಿನ ಒಂದು ಉಪವಾಸದ ದಿನದ ಪೂಜೆ. ದೇವರಿಗೆ ಆಲ್ರೆಡಿ ಎಲ್ಲ ಪೂಜೆ ಆಗಿದೆ. ಸೊ ಇವತ್ತಿನ ದಿನ ಉಪವಾಸ, ಎಲ್ಲರೂ ಫಲಾಹಾರ ಮತ್ತು ಕೆಲವೊಂದು ಹಣ್ಣು ಹಂಪಲುಗಳನ್ನು ತಿಂದ್ಕೊಂಡು ಇವತ್ತು ಉಪವಾಸವನ್ನು ನಾವು ನಡೆಸ್ತಕ್ಕಂಥ ಒಂದು ಪೂಜೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಇದು ನಮ್ಮ ಮನೆ ದೇವರ ಫೋಟೋ. ನಮ್ಮ ಮನೆಯ ಒಂದು ದೇವರ ಕೋಣೆ ಈ ರೀತಿಯಾಗಿದೆ. ನಮ್ಮ ಮನೆ ದೇವರ ಕೋಣೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಇವತ್ತಿನ ಒಂದು ಉಪವಾಸಕ್ಕೆ ನಾವು ನಮ್ಮ ಮನೆಯಲ್ಲಿ ಮಾಡಿರ್ತಕ್ಕಂಥ ಒಂದು ಮಸಾಲೆ ಮಜ್ಜಿಗೆ, ಅವಲಕ್ಕಿ ಚಿತ್ರಾನ್ನ. ಚಿತ್ರಾನ್ನಕ್ಕೆ ಖಾರ ಮತ್ತು ಈರುಳ್ಳಿ ಏನೂ ಹಾಕಿಲ್ಲ. ಮತ್ತು ಇದು ಹುರಿದಿರ್ತಕ್ಕಂಥ ರಾಗಿ ಹಸಿಟ್ಟನ್ನು ಬೆಲ್ಲ ಹಾಕಿ ನೀರು ಹಾಕಿ ಕಲಿಸ್ತಕ್ಕಂಥದ್ದು, ಮತ್ತು ಕಲ್ಲಂಗಡಿ ಹಣ್ಣು. ಸೊ ಈ ರೀತಿಯಾಗಿ ಫ್ರೂಟ್ಸು ಮತ್ತು ಈ ಒಂದು ಫಲಾಹಾರಗಳಿಂದ ಇವತ್ತಿನ ಒಂದು ಉಪವಾಸದ ಪೂಜೆ ಒಂದು ನಮ್ಮ ಒಂದು ಹಸ್ಬೆಂಡ್ ಮತ್ತು ನನ್ನ ಮಗನ ಜೊತೆ ಈ ರೀತಿಯಾಗಿ ನಾನು ಆಚರಣೆ ಮಾಡಿದ್ದೀನಿ. ಮತ್ತು ನಮ್ಮೂರಲ್ಲೇ ಇರ್ತಕ್ಕಂಥ ಶಿವನ ದೇವಸ್ಥಾನಕ್ಕೆ ಸಂಜೆ ನಮ್ಮ ಮನೆಯವರೆಲ್ಲರೂ ಸೇರಿ ನಮ್ಮ ಫ್ಯಾಮ್ಲಿ ಸಮೇತ ನಾವು ಪೂಜೆಗೆ ಹೋಗಿದ್ವಿ. ತುಂಬಾ ಚೆನ್ನಾಗಿದೆ. ನೋಡಿ, ಇಲ್ಲಿ ಶಿವ ಪಾರ್ವತಿ ದೇವಿಯರ ಕಲ್ಯಾಣೋತ್ಸವ ಕೂಡ ವರ್ಷ ವರ್ಷ ನಡೆಸ್ತಾರೆ. ತುಂಬಾ ಚೆನ್ನಾಗಿ ಆಗುತ್ತೆ. ಮತ್ತು ಇಲ್ಲಿ ಕಲ್ಯಾಣೋತ್ಸವದಲ್ಲಿ ಕೊಡ್ತಕ್ಕಂಥ ಅಕ್ಷತೆ ಕಾಳನ್ನು ತಗೊಂಡು ಹೋಗಿ ಯಾರೆಲ್ಲ ಮ್ಯಾರೇಜ್ ಆಗದೆ ಇರ್ತಕ್ಕಂಥವ್ರು ಇರ್ತಾರಲ್ಲ, ಅವರು ದೇವರನ್ನು ನೆನೆಸ್ಕೊಂಡು ತಮ್ಮ ತಲೆ ಮೇಲೆ ಹಾಕ್ಕೊಂಡಾಗ ಅವರಿಗೆ ಖಂಡಿತವಾಗಿಯೂ ಮ್ಯಾರೇಜ್ ಫಿಕ್ಸ್ ಆಗುತ್ತೆ ಅನ್ನೋ ಒಂದು ದೃಢವಾದ ನಂಬಿಕೆ ಕೂಡ ಇದೆ. ಅದು ಹಾಗೆ ನೆರವೇರ್ತಾ ಬಂದಿದೆ ಅನ್ನೋದನ್ನು ಕೂಡ ಇಲ್ಲಿ ನಾವು ನೋಡ್ತೇವೆ. ಸೊ ಶಿವನ ದೇವಸ್ಥಾನ ಮತ್ತು ಶಿವ ಪಾರ್ವತಿಯ ದೇವಿಯ ಒಂದು ವಿಗ್ರಹ, ಸೊ ಎಲ್ಲವೂ ಮೂರು ದೇವ ಒಂದು ದೇವಸ್ಥಾನಗಳು ಒಂದೇ ಕಡೆ ಇರ್ತಕ್ಕಂಥದ್ದು. ಹಾಗೆ ನವಗ್ರಹಗಳನ್ನು ಕೂಡ ನಾವು ಇಲ್ಲಿ ಪ್ರದಕ್ಷಿಣೆ ಮಾಡಿಕೊಂಡು ಅವತ್ತಿನ ಒಂದು ಉಪವಾಸ ದಿನದ ಪೂಜೆ ಅವತ್ತಿನ ನೈಟಿಗೆ ಮುಗಿಸಿದವೆ. ಇದು ಎರಡನೇ ದಿನದ ವ್ಲಾಗ್ ಹಾಗೆ ಕಂಟಿನ್ಯೂ ಆಗ್ತಾ ಇದೆ. ಬೆಳಗ್ಗೆ ಎಲ್ಲ ಸ್ನಾನ ಮಾಡಿ ಎದ್ದು ಎಲ್ಲ ಬೇಗ ಬೇಗ ಎದ್ದು ಎಲ್ಲ ಅಡುಗೆಗಳನ್ನು ಮುಗಿಸಿ ಬೆಳಗಿನ ಒಂದು ಪೂಜೆಯನ್ನು ನಮ್ಮ ಮನೆಯವರು ಪೂಜೆ ಮಾಡ್ತಿದ್ದಾರೆ. ಸೊ ನಾವಿಲ್ಲಿ ಏನೆಲ್ಲ ತಿಂಡಿಯನ್ನು ಅಡುಗೆ ಮಾಡಿರ್ತೇವೆ ಅದನ್ನು ಇಲ್ಲಿ ಐದು ಎಡೆಗಳನ್ನು ಹಾಕಿ ಎಡೆಯನ್ನು ನಾವು ಎಡೆಗಳಿಗೆ ಪೂಜೆ ಮಾಡ್ತೇವೆ. ಒಂದು ಎಡೆಯನ್ನು ದೊಡ್ಡವರಿಗೆ ಕೊಡ್ತೇವೆ, ಒಂದು ಎಡೆಯನ್ನು ಇಲ್ಲಿ ಒಂದು ಐನೂರಿಗೆ ಅಂತ ಹೇಳಿಬಿಟ್ಟು ಇಟ್ಟಿರ್ತೇವೆ. ಸೊ ಹಾಗಾಗಿ ಈ ಎಡೆಗಳಿಗೂ ಸಹ ಎಲ್ಲರೂ ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸಹ ಇಲ್ಲಿ ಪೂಜೆ ಮಾಡಿ ದೇವರಿಗೆ ಪೂಜೆ ಮಾಡಿ ಅವತ್ತಿನ ಉಪವಾಸದ ಒಂದು ವ್ರತವನ್ನು ನಾವಿಲ್ಲಿ ಉಪವಾಸವನ್ನು ಬಿಡ್ತಕ್ಕಂಥದ್ದು. ಸೊ ಹಾಗಾಗಿ ಇವತ್ತಿನ ದಿನ ಎಲ್ಲರೂ ಕೂಡ ದೇವರಿಗೆ ಪೂಜೆ ಮಾಡಿ ನಾವು ಈ ಉಪವಾಸವನ್ನು ಬಿಡ್ತಕ್ಕಂಥದ್ದು. ಸೊ ನಮ್ಮ ಅತ್ತೆಯವರು ಕೂಡ ಇಲ್ಲಿ ಪೂಜೆ ಮಾಡ್ತಿದ್ದಾರೆ. ಸೊ ಅವರೆಲ್ಲ ಪೂಜೆ ಆದ ನಂತರ ನಾವು ದೊಡ್ಡವರಿಗೆ ಕೊಡ್ತಕ್ಕಂಥದ್ದೇ ಆದಂಥ ಒಂದು ಎಡೆ ಇರುತ್ತೆ. ಸೊ ಆ ಎಡೆಯನ್ನು ಅವರಿಗೆ ಅರ್ಪಿಸಿ ಬರಬೇಕು. ನೋಡಿ, ಈ ರೀತಿಯಾಗಿ ಪೂಜೆ ಮಾಡಿದ ನಂತರ ನಮ್ಮ ಮನೆಯವರು ಎಡೆ ತೊಗೊಂಡು ಹೋಗ್ತಾ ಇದ್ದಾರೆ. ಸೊ ಅದನ್ನು ಮನೆ ಮೇಲಿಟ್ಟು ಬರಬೇಕು. ಸೊ ಅವರಿಗೆ ಒಂದು ಗ್ಲಾಸಲ್ಲಿ ನೀರಿಟ್ಟು ಅದನ್ನು ಪೂಜೆ ಮಾಡಿ ಮನೆ ಮೇಲಿಟ್ಟು ಬಂದು ಬಂದಾದ ಮೇಲೆ ಅದು ಕಾಗೆ ಮುಟ್ಟೋವರೆಗೂ ನಾವು ಊಟ ಮಾಡೋ ಹಾಗಿಲ್ಲ. ಮತ್ತು ನಾವಾಗ ಮನೆಯಲ್ಲಿಂದ ಎಲ್ಲರೂ ಆಚೆ ಬಂದುಬಿಟ್ಟಿರ್ತೇವೆ. ಸೊ ನಾವೆಲ್ಲರೂ ಆಚೆ ಇರಬೇಕು. ಆಗ ಕಾಗೆ ಬಂದು ಆ ಒಂದು ನಾವಿಟ್ಟಿರ್ತಕ್ಕಂಥ ಎಡೆಯನ್ನು ಮುಟ್ಟೋವರೆಗೂ ನಾವು ಊಟ ಮಾಡೋ ಹಾಗಿಲ್ಲ. ಅದು ಮುಟ್ಟಿದ ಮೇಲೇ ನಾವು ಊಟ ಮಾಡ್ತಕ್ಕಂಥದ್ದು. ನೋಡಿ, ಕಾಗೆ ಬಂದು ಅದಕ್ಕೆ ಬೇಕಾಗ್ತಕ್ಕಂಥ ತಿಂಡಿಯನ್ನು ತಗೊಂಡು ತಿನ್ಕೊಂಡು ಅದು ಹೋಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ಪದ್ಧತಿ ನಮ್ಮ ಒಂದು ಹಿರೀಕರಿಂದಲೂ ನಮ್ಮತ್ತೆ ಅವರತ್ತೆ ಅವರ ಕಾಲದಿಂದಲೂ ಹೀಗೆ ನಡ್ಕೊಳ್ತಾ ಬಂದಿದೆ.
ಇದು ಶಿವರಾತ್ರಿಯ ಎರಡನೇ ದಿನದ ವ್ಲಾಗ್ ಆಗಿರುತ್ತೆ. ಸೊ ವ್ಲಾಗ್ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸೊ ಇವತ್ತು ಮಧ್ಯಾಹ್ನ ಮೂರು ಗಂಟೆ ಆಗಿದೆ ಟೈಮು. ಇವತ್ತು ಈ ಇವಾಗ ನಾವು ನಂದಿ ಜಾತ್ರೆ ನೋಡೋ ಒಂದು ಸಲುವಾಗಿ ಫ್ಯಾಮ್ಲಿ ಸಮೇತ ಹೋಗ್ತಿದ್ದೇವೆ. ಬನ್ನಿ ನೋಡೋಣ ನಂದಿ ಜಾತ್ರೆಯಲ್ಲಿ ಯಾವ ಥರ ಎಲ್ಲ ತೇರನ್ನು ಎಳೀತಾರೆ, ಮತ್ತು ಜನ ಸಂದಣಿ ಆಗಿರ್ಬೋದು, ದೇವಸ್ಥಾನದ ಒಂದು ಅಲಂಕಾರ, ದೇವರು ಮಾಡಿರ್ತಕ್ಕಂಥ ಅಲಂಕಾರ, ಮತ್ತು ಅಲ್ಲಿರ್ತಕ್ಕಂಥ ಒಂದು ನೇಚರ್ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಬನ್ನಿ ಫ್ರೆಂಡ್ಸ್.
ನೋಡಿ, ಉಪವಾಸ ಬಿಟ್ಟಿದ್ದಾದಮೇಲೆ ಭರ್ಜರಿ ಊಟನ ತಿಂದು ಚೆನ್ನಾಗಿ ರೆಸ್ಟ್ ಮಾಡಿ ನಿದ್ದೆ ಮಾಡಿ ಸಂಜೆ ಒಂದು ಐದರಿಂದ ಆರು ಗಂಟೆ ಟೈಮ್ ಆಗಿರುತ್ತೆ. ಆ ಟೈಮಲ್ಲಿ ನಾವು ನಂದಿ ಜಾತ್ರೆಗೆ ಹೋಗಿದ್ದೀವಿ. ನಮ್ಮ ಫ್ಯಾಮ್ಲಿಯವರೆಲ್ಲರೂ ಸೇರಿಕೊಂಡು ನಾವು ನಂದಿ ಜಾತ್ರೆಗೆ ಹೋದ್ವಿ. ಸೊ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ನೇಚರ್. ನೋಡಿ, ಆ ದೇವಸ್ಥಾನ ಮಧ್ಯೆ ಇರೋದಾದರೆ ಆ ಕಡೆ ಈ ಕಡೆ ಪಾರ್ಕ್ ಥರ ಇರುತ್ತೆ. ಇದು ತುಂಬ ಹಳೇ ಕಾಲದ ದೇವಸ್ಥಾನ ಅಂತಲೇ ಹೇಳ್ಬೋದು. ಸೊ ಇದು ಎಷ್ಟು ಹಳೇ ಕಾಲದ ದೇವಸ್ಥಾನ ಅಂತ ನೋಡೋದಾದರೆ ಇಲ್ಲಿ ಒಂಬತ್ತನೇ ಶತಮಾನದಲ್ಲಿ ಇದನ್ನು ಒಂದು ಏನು ಹಳೇ ಶಾಸನಗಳಲ್ಲಿ ದೊರಕಿರ್ತಕ್ಕಂಥ, ಹಳೇ ಶಾಸನಗಳಲ್ಲಿ ಇದು ಸಿಕ್ಕಿರ್ತಕ್ಕಂಥ ಒಂದು ದೇವಸ್ಥಾನ ಅಂತಲೇ ನಾವಿಲ್ಲಿ ಇತಿಹಾಸದಲ್ಲಿ ನೋಡ್ತೇವೆ. ಇದು ಒಂಬತ್ತನೇ ಶತಮಾನದಲ್ಲಿ ಆರಂಭವಾಗಿರ್ತಕ್ಕಂಥ ಭೋಗನಂದೀಶ್ವರ ಸ್ವಾಮಿ ದೇವಾಲಯ ಅಂತಲೇ ನಾವಿಲ್ಲಿ ಹೇಳ್ತೇವೆ. ಸೊ ವಿಶೇಷವಾಗಿ ಶಿವರಾತ್ರಿ ಮತ್ತು ಇದೇನು ಕಾರ್ತಿಕ್ ಸೋಮವಾರಗಳಲ್ಲಿ ಕೊನೆಯ ಸೋಮವಾರ ತುಂಬಾ ವಿಶೇಷವಾದಂಥ ಪೂಜೆ ನಡೆಯುತ್ತೆ. ನೋಡಿ, ಇಲ್ಲಿ ತೇರನ್ನು ಕೂಡ ನಿಲ್ಲಿಸಿದ್ದಾರೆ. ಆ್ಯಕ್ಚುಲಿ ತೇರನ್ನು ಮಧ್ಯಾಹ್ನ ಒಂದು ಒಂದು ಒಂದೂವರೆ ಆ ಟೈಮಲ್ಲಿ ಎಳೆದಿರ್ತಾರೆ. ಸೊ ನಾವು ಆ ಟೈಮ್ಗೆ ಹೋಗ್ಲಿಕ್ಕಾಗಲಿಲ್ಲ, ತುಂಬಾ ರಶ್ ಇತ್ತು. ನಾವು ಸಂಜೆ ಹೋದಾಗಲೂ ತುಂಬಾ ರಶ್ ಇತ್ತು. ಸೊ ನಾವಿಲ್ಲಿ ತೇರಿಗೆ ಬಾಳೆಹಣ್ಣು ಎಸಿತಕ್ಕಂಥ ಒಂದು ಪದ್ಧತಿಯನ್ನು ಕೂಡ ಇದೆ. ಬಾಳೆಹಣ್ಣಿಗೆ ಒಂದು ಬಿಲ್ಪತ್ರೆ ಅಂತ ಹೇಳ್ತಾರೆ, ಅದನ್ನು ಕುಚ್ಚಿಬಿಟ್ಟು ನಾವೇನಾದರೂ ಒಂದು ಹರಕೆ ಮಾಡಿಕೊಂಡು ಅಥವಾ ಹರಕೆ ತೀರಿದೆಯೋ ಅಥವಾ ಹರಕೆ ಕಟ್ತಾ ಇದ್ದೀವೋ ಆ ಥರದ ಒಂದು ಹರಕೆಯನ್ನು ಮನಸ್ಸಲ್ಲೇ ನೆನೆಸ್ಕೊಂಡು ದೇವರನ್ನು ನೆನೆಸಿ ಆ ತೇರಿಗೆ ನಾವು ಬಾಳೆಹಣ್ಣನ್ನು ಎಸಿತಕ್ಕಂಥದ್ದು. ಸೊ ಎಸೆಯುವಾಗ ಬಾಳೆಹಣ್ಣು ತೇರಿಗೆ ಬೀಳುತ್ತೋ ಇನ್ಯಾರಿಗಾದ್ರೂ ತಲೆಗೆ ಬೀಳುತ್ತೋ ಗೊತ್ತಿಲ್ಲ. ನೋಡಿ, ಎಷ್ಟೊಂದು ಬಾಳೆಹಣ್ಣಿದೆ, ಅವರೆಲ್ಲ ತೇರು ಒಳಗಡೆ ಹತ್ಬಿಟ್ಟು ಅದನ್ನು ಆಚೆ ತಳ್ತಾ ಇದ್ದಾರೆ. ನೋಡಿ, ಇದು ಹೊಸ ತೇರು, ಮತ್ತು ಇನ್ನೊಂದು ತೇರಿದೆ ನೋಡಿ, ಇದು ಹಳೆ ತೇರು. ಸೊ ಇದು ಹಳೇದಾಗಿರ್ತದೆ ಅಂತ ಹೇಳ್ಬಿಟ್ಟು ಈಗ ಹೊಸದಾಗಿ ಇನ್ನೊಂದನ್ನು ರೆಡಿ ಮಾಡಿದ್ದಾರೆ ಅಂತ ಹೇಳಿದರು. ತುಂಬಾ ಚೆನ್ನಾಗಿತ್ತು ತೇರೆಲ್ಲನೂ. ಮತ್ತು ಇಲ್ಲಿ ಒಳಗಡೆ ನಾವು ದೇವಸ್ಥಾನ ನೋಡಲಿಕ್ಕೂ ಕೂಡ ಹೋದ್ವಿ. ತುಂಬಾ ಚೆನ್ನಾಗಿತ್ತು ದೇವರ ಅಲಂಕಾರ ಮತ್ತು ಅಲ್ಲಿನ ಜನಸಂದಣಿ ತುಂಬ ರಶ್ ಇತ್ತು. ಹಾಗೆ ತುಂಬ ಧೂಳು ಕೂಡ ಇತ್ತು. ಯಾಕೆಂದರೆ ಜಾತ್ರೆ ಅಂದ್ರೇ ಧೂಳು ಮತ್ತು ಜನಸಂದಣಿ ಅಂತ ಆಲ್ಮೋಸ್ಟ್ ಎಲ್ಲ ಎಲ್ಲರಿಗೂ ಗೊತ್ತೇ ಇರುತ್ತೆ ಅಲ್ವಾ. ಸೊ ಇಲ್ಲಿ ಒಳಗಡೆ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ನಾವೇ ಮೈ ಮರೆತು ಕೈಲಾಸಗಿರಿಗೆ ಬಂದ್ಬಿಟ್ಟಿದ್ದೀವೇನೋ ಅನ್ನೋ ರೀತಿಯಾಗಿತ್ತು. ನೋಡಿ, ಶಿವನ ಒಂದು ವಿಗ್ರಹ ಈ ರೀತಿಯಾಗಿರುತ್ತೆ. ತುಂಬ ಖುಷಿಯಾಯಿತು ನನಗೆ ಇಷ್ಟು ಹತ್ತಿರದಿಂದ ನೋಡಲಿಕ್ಕೆ. ಸೊ ನಮ್ಮವರ ಒಂದು ಫ್ರೆಂಡ್ ಇನ್ಫ್ಲೂಯೆನ್ಸಿಂದ ನಾವು ಒಳಗಡೆಗೆ ಕಳಿಸಿದ್ರು. ತುಂಬಾ ನನಗೆ ತುಂಬ ಇಷ್ಟ ಆಯಿತು ದೇವರ ಅಲಂಕಾರ. ಮತ್ತು ಇದು ಭೋಗನಂದೀಶ್ವರ ಸ್ವಾಮಿ ವಿಗ್ರಹ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇಲ್ಲಿ ಲಿಂಗದ ಮೇಲೆ ಹಾವನ್ನು ಸುತ್ತಕೊಂಡಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತೇವೆ. ಸೊ ಕೊನೆಗೆ ನಾವಿಲ್ಲಿ ಒಂದು ತೇರತ್ರ ಫೋಟೋನ ಕೂಡ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ತೊಗೊಂಡ್ವಿ. ಮತ್ತು ಇದು ನಂದಿಯಲ್ಲಿರ್ತಕ್ಕಂಥ ಕಲ್ಯಾಣಿ, ಇದು ತುಂಬಾ ಫೇಮಸ್ಸು, ತುಂಬಾ ಚೆನ್ನಾಗಿದೆ. ಸೊ ವಿಷ್ಣುವರ್ಧನ್ ಅವರು ಜೀವನದಿ ಒಂದು ಮೂವಿಯಲ್ಲಿ ಆ ಸಾಂಗನ್ನು ಕೂಡ ಇಲ್ಲೇ ಅವರು ಶೂಟ್ ಮಾಡಿರ್ತಕ್ಕಂಥದ್ದು. ಆಲ್ಮೋಸ್ಟ್ ಆಲ್ ಮೂವೀಸು ಕೂಡ ಎಷ್ಟೊಂದು ಮೂವೀಸ್ ಎಲ್ಲನೂ ಇಲ್ಲಿ ಶೂಟಿಂಗ್ ನಡೆದಿದೆ ನಂದಿಯಲ್ಲಿ, ನಂದಿಯ ಒಂದು ದೇವಸ್ಥಾನದಲ್ಲಿ. ನೋಡಿ, ಆ ಒಂದು ಕಲ್ಯಾಣಿಯಲ್ಲಿ ಆಮೆಗಳು ಸಹ ಇತ್ತು, ತುಂಬಾ ಚೆನ್ನಾಗಿತ್ತು. ಅದು ನಿಧಾನದಾಗಿ ತೆವಳ್ಕೊಂಡು ಹೋಗ್ತಾ ಇದ್ದಾಗ ನೋಡಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಅದನ್ನು ಕೂಡ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೇನೆ. ಸೊ ನೋಡಿ, ಇದು ತುಂಬ ಹಳೆಯ ಕಾಲದ ದೇವಸ್ಥಾನ ಅಂತಲೇ ಹೇಳ್ಬೋದು. ಹೇಳೋದು ಅಲ್ಲ, ತುಂಬ ಹಳೆಯ ಕಾಲದ ದೇವಸ್ಥಾನ ಇದು. ಸೊ ಎಷ್ಟು ಹಳೆಯ ಕಾಲದ್ದು ಅಂತ ಹೇಳಿದರೆ ನಾನು ಹೇಳಿದ್ನಲ್ಲ, ಒಂಬತ್ತನೇ ಶತಮಾನದಲ್ಲಿನೇ ಇದನ್ನು ಸ್ಥಾಪಿಸಲ್ಪಟ್ಟಿದ್ರಂತೆ. ಸೊ ಹಾಗಾಗಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತಂದರೆ ಇಲ್ಲಿ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಕೊನೆಗೆ ನಾವೆಲ್ಲ ದೇವ್ರ ದರ್ಶನ ಮುಗಿಸಿ ಪ್ರಸಾದ ತಿನ್ಕೊಂಡು ನೋಡಿ, ಆ್ಯಕ್ಚುಲಿ ನಾವು ಆಚೆ ಬರೋಷ್ಟರಲ್ಲಿ ಏಳುವರೆ ಟೈಮ್ ಆಗಿಬಿಟ್ಟಿತ್ತು. ಮತ್ತು ಆಚೆ ಬಂದರೆ ಈ ಎಂಟರ್ಟೈನ್ಮೆಂಟು ಗೇಮ್ಸು ಎಲ್ಲ ನೋಡಿ ತುಂಬಾ ಇಷ್ಟ ಆಯಿತು. ನನ್ನ ಮಕ್ ನನ್ನ ಮಗನೂ ಕೂಡ ತುಂಬಾ ಎಂಜಾಯ್ ಮಾಡ್ತಿದ್ದ.
ಸೊ ಈ ಒಂದು ಗೇಮ್ಸಲ್ಲಿ ಯಾವ್ದು ಆಟ ಆಡೋದು ಅಂತ ನೋಡ್ತಾ ಇದ್ವಿ. ಸೊ ಚಿಕ್ಕ ಮಕ್ಕಳಿಗೆ ಆಡಿಸೋಣ ಅಂತ ಹೇಳ್ಬಿಟ್ಟು ನನ್ನ ಮಗ ಮತ್ತು ನಮ್ಮ ಭಾವನ ಮಗನ ಕೂಡ ಕೆಲವೊಂದು ಗೇಮ್ಸ್ನ ಆಡಿಸ್ಲಿಕ್ಕೆ ನಾವು ಸರ್ಚ್ ಮಾಡ್ತಾಯಿದ್ವಿ, ಯಾವೆಲ್ಲ ಗೇಮ್ಸ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ನೋಡೋದಕ್ಕೆ ಚುಮ್ ತುಂಬಾ ಚೆನ್ನಾಗಿತ್ತು. ಈ ಒಂದು ಕಾರ್ ಗೇಮ್ಸ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಮ್ಮವರು ಈ ಗೇಮ್ಸ್ ಆಡ್ಸೋಣ ಅಂತ ಹೇಳ್ಬಿಟ್ಟು ಬಂದರು. ನಾನು ಹಾಗೆ ಎಲ್ಲನೂ ಕ್ಯಾಪ್ಚರ್ ಮಾಡ್ತಿದ್ದೆ. ನೋಡಿ, ಮಕ್ಕಳು ಟ್ರೈನಲ್ಲಿ ಹೋಗಲಿಕ್ಕೆ ಮತ್ತು ಫಿಶ್ ಥರ ಈ ಒಂದು ಎಲ್ಲ ತುಂಬಾ ಚೆನ್ನಾಗಿತ್ತು ಗೇಮ್ಸು. ನೋಡಿ, ನನ್ನ ಮಗ ಅಲ್ಲಿನ ಒಂದು ಸೌಂಡ್ ಸಿಸ್ಟಮ್ಗೆ ಡ್ಯಾನ್ಸ್ ಮಾಡ್ತಿದ್ದಾನೆ ಅವನು ಅವ್ರ ಪಪ್ಪನ ಹತ್ರ. ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಮತ್ತು ನೋಡಿ, ನನ್ನ ಮಗ ಮತ್ತು ನಮ್ಮ ಭಾವನ ಮಗ ಇವರು ಇಬ್ಬರು ಅಣ್ಣ ತಮ್ಮಂದರು ಹಾಗೆ ಕೂತ್ಕೊಂಡು ಅವರ dress matching yellow colour car ಹಾಗೆ ಸಿಕ್ತು ಅವರಿಗೆ. ಸೊ ತುಂಬ ಖುಷಿಪಟ್ಟು ಜಾಲಿಯಾಗಿ ಎಂಜಾಯ್ ಮಾಡ್ತಾಯಿದ್ರು. ಅವರನ್ನು ನೋಡಿ ನಾವು ಕೂಡ ತುಂಬಾ ಖುಷಿಪಟ್ವಿ. ತುಂಬಾ ಚೆನ್ನಾಗಿತ್ತು ಈ ಒಂದು ಶಿವರಾತ್ರಿ ಅಂತ.
ಫ್ರೆಂಡ್ಸ್, ನನ್ನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋನ ನೋಡಿ. ನಿಮ್ಮ ಮನೆಯ ಶಿವರಾತ್ರಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you friends.